సార్ వాళ్ళకి నమస్కారం సార్. మేము జూలై నాలుగో తారీఖు తే- తేదీ నుంచి ఇన్స్టాలేషన్ అయింది. అప్పటి నుంచి చేసిన ప్రోగ్రామ్ది ప్రతి ఒక్కటి మేము చెప్తాం సార్. ఇక్కడ గవర్నమెంట్ హాస్పిటల్లో టీబీ పేషెంట్కి కిట్ ఇచ్చాము, అదొక కార్యక్రమం మాది. ఆ తర్వాత గంగావతిలో సర్వజనులకి అందరికీ మజ్జిగ వి- మజ్జిగ వితరణ చేసినాము. ఒక డెబ్బై మందికి అయింది సార్. అన్న డెబ్బై మందికి మజ్జిగ వితరణ చేసినాము ఆ సార్. ఆ తర్వాత ఉల్గిలో ఇది హెల్త్ క్యాంప్ చేయించాం సార్. అక్కడ అక్కడ చాలా
ఒక్కొక్క క్యాంప్లో పది క్యాంపులు అయినాయని చెప్పు.
ఉల్గి క్యాంప్లో చేసినాము. అక్కడ హెల్త్ క్యాంప్, అక్కడ కూడా సార్వజనికులకి అందరికీ హెల్ప్ అయింది మా నుంచి. ఆ తర్వాత మరుకుంబిలోన చెట్లు చెట్లు నెట్టే కార్యక్రమం చేసాము. అక్కడ కూడా ఒక యాభై చెట్లు ఇచ్చాము. ఆ తర్వాత హన్వాడలోన ఒక రెండు వందల బుక్స్ ఇచ్చాము. ఒక్కొక్కరు పిల్లలకి మూడు మూడు బుక్స్ లెక్క అందరికి పంచాము. మేము. మేము చేసిన ఈ పనికి అందరూ జనాలకి హెల్ప్ అయిందని మేము అనుకుంటున్నాము. ఇంకా ఎక్కువ రీతిలో మేము జనాలకి హెల్ప్ చేయాలనుకుంటున్నాము. మాకు ఈ సహాయం చేసిన అందరికీ నమస్కారం చెప్తున్నాను. ఇక్కడికి వచ్చిన సార్కి నమస్కారం చెప్తే ఈ రెండు మాటలు ముగిస్తాను.
ಅವರವ್ರದ್ದಾದಂಥ ಒಂದು ಕೆಲಸದಲ್ಲಿ ನಿರ್ವಹಿಸಿಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರ ಹತ್ರನೂ ದುಡ್ಡಿದೆ, ಎಲ್ಲರೂ ಸೇವೆ ಮಾಡುವಂತ ಒಂದು ಮನೋಭಾವ ಇದೆ. ಆದರೆ ನೀವು ಕೊಟ್ಟಿದ್ದ ಒಂದು ದುಡ್ಡು ದಾನ ಸರಿಯಾದ ರೀತಿಯಲ್ಲಿ ಉಪಯೋಗ ಆಗುತ್ತೋ ಇಲ್ಲೋ ಅಂತ ಅನ್ನೋದು ಒಂದು ಡೌಟ್ ಇದೆ, ಹೌದ್ರಾ? ಯಾರೋ ಬಂದು ಇವತ್ತು ದಾನ ಕೇಳ್ತಾರೆ, ಐದು ಸಾವಿರ ಕೊಟ್ವಿ, ಹತ್ತು ಸಾವಿರ ಕೊಟ್ವಿ, ಆದ್ರೆ ನಿಮಗೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಆ ನಿಮ್ಮ ಐದು ಸಾವಿರ ದುಡ್ಡು ಸರಿಯಾದ ರೀತಿಯಲ್ಲಿ ಉಪಯೋಗ ಆಯ್ತೋ ಇಲ್ಲೋ ಅಂತ ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಆದ್ರೆ ಅದನ್ನ ಹೋಗ್ಲಾಡ್ಸಕ್ಕೆ ಅದನ್ನ ನಾನು ಗ್ಯಾರಂಟಿ ಹೇಳ್ತೀನಿ, ರೋಟರಿಯಲ್ಲಿ ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಏನೇ ಒಂದು ದಾನವನ್ನು ನೀವು ರೋಟರಿ ಕ್ಲಬ್ಬಿನಲ್ಲಿ ಮಾಡಿದಾಗ ಆ ದುಡ್ಡು ಪ್ರತಿಯೊಂದು ದುಡ್ಡಿನ ಒಂದು ಲೆಕ್ಕಾಚಾರ ಲೆಕ್ಕ ಲೆಕ್ಕಪತ್ರವನ್ನು ಸರಿಯಾದ ರೀತಿಯಲ್ಲಿ ರೋಟರಿ ಸಂಸ್ಥೆ ಬೆನಿಫಿಷರೀಸ್ಗೆ ಮುಟ್ಟುವಂತ ಕೆಲಸ ಮಾಡುತ್ತೆ ಅಂತ ನಾನು ಒಂದು ಹೇಳ್ತೀನಿ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದ್ರೆ ನಾನು ಯಾವ ಎರಡ್ ಸಾವಿರದ ಹನ್ನೆರಡರಿಂದ ನಾನು ರೋಟರಿ ಹೊಸಪೇಟೆ ರೋಟರಿ ಕ್ಲಬ್ಬಿನ ಚಟುವಟಿಕೆಗಳಲ್ಲಿ ನಾನು ತೊಡ್ಕೊಂಡು ತೊಡ್ಕೊಂಡಿದ್ದೀನಿ. ಆದ್ರೆ ಅದರಲ್ಲಿ ಬಹಳಷ್ಟು ನಾವು ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಅದನ್ನ ಝೀರೋ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ಅಲ್ಲಿ ನಡೀತಾ ಬರುತ್ತೆ. ಹಾಗಾಗಿ ರೋಟರಿ ಸಂಸ್ಥೆಗೆ ನೀವು ಕಣ್ಮುಚ್ಚಿ ನೀವು ದಾನ ಮಾಡಿ ಅದಕ್ಕೆ ಝೀರೋ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ಅಲ್ಲಿ ಎಲ್ಲ ಪ್ರಾಜೆಕ್ಟ್ಗಳನ್ನ ನಡೆಯುತ್ತೆ ಅಂತ ನಾನು ಹೇಳ್ಕೊಡ್ತೇನೆ.
ಸೆಕೆಂಡ್ ಡಿ ಜಿ ವಿಸಿಟ್, ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದ ಎಂ ಕೆ ರವೀಂದ್ರ ಅವರು ಪ್ರತಿಯೊಂದು ಕ್ಲಬ್ಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಆ ಅವ್ರದ್ದು ವಿಸಿಟಿನ ಮೇನ್ ಉದ್ದೇಶ ಏನು ಅಂದ್ರೆ, ಪ್ರತಿಯೊಂದು ಕ್ಲಬ್ಬಿನ ಚಟುವಟಿಕೆಗಳು, ಅಂದ್ರೆ ಕ್ಲಬ್ ಹೇಗೆ ನಡೀತಾ ಇದೆ, ಮೀಟಿಂಗ್ಸ್ ಎಷ್ಟು ರೆಗ್ಯುಲರ್ ಆಗಿ ನಡೀತಾ. ಗೀತಾ ಮೇಡಮ್ ಅವರು ಅಪ್ರೋಚ್ ಆದಾಗ ಏನು ಒಂದು ಮೂರು ಜನ ಬಡ ಇವರಿಗೆ ಅವರಿಗೆ ನೆಸೆಸಿಟಿ ಇದೆ ಫೀಸ್ ಇಂದು ಅಂತ ಹೇಳಿದಾಗ ಕಿರ್ಲೋಸ್ಕರ್ ಕ್ಲಬ್ ಇಂಡಸ್ಟ್ರೀಸ್ ಅವರು ಮುಂದೆ ಬಂದಿದ್ದಾರೆ, ಮುಂದೆ ಬಂದು ದಾನ ಕೊಟ್ಟಿದ್ದಾರೆ. ಅದೇ ಒಂದು ಕೆಲಸವನ್ನು ಪ್ರೆಸಿಡೆಂಟ್ ಆಗಿ ಮತ್ತು ಡಿಸ್ಟ್ರಿಕ್ಟ್ ಗವರ್ನರ್ ನಡೆಸ್ಕೊಡ್ಬೇಕಂತ
ವೇದಿಕೆ ಮೇಲೆ ಇರುವಂತಹ ನಮ್ಮ ರವೀಂದ್ರ ಸರ್ ಅವರಿಗೆ, ವೇದ ಮೇಡಮ್ ಅವರಿಗೆ, ರಾಜೇಶ್ ಸರ್ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ರೊಟೇರಿಯನ್ ಮೆಂಬರ್ಸ್ ಎಲ್ಲರಿಗೂ ಹಾಗೂ ಹೊಸ ಹೊಸದಾಗಿ ಬರುವಂಥ ಮೆಂಬರ್ಸ್ಗೂ, ಆಲ್ ಮೀಡಿಯಾ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲ ಶುಭವನ್ನು ಕೋರುತ್ತೇನೆ. ಸ್ಟಾರ್ಟಿಂಗಿಂದನೂ ನನ್ನ ಜೊತೆಗೆ ನಮ್ಮ ರೋಟರಿ ಮೆಂಬರ್ಸ್ ಏನಿದ್ದಾರೆ ಫುಲ್ ಸಪೋರ್ಟೆಡ್ ಆದ. ನಾನು ಏನಂದರೆ ನನಗೆ ಏನೇ ಹಾಂ ಹಿಂಗೆ ಮಾಡೋಣ, ಹಾಂ ಆಯಿತು ಮಾಡೋಣ ಅಂತ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ನಾನು ತುಂಬ thanks ಹೇಳ್ತೀನಿ. ಈಗ ಕೆಲವೊಂದು ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದೀವಿ ಅಂದರೆ ನಾನು ಒಬ್ಬಳೇ ಮಾಡಿರಲ್ಲ, ನನ್ನ ಜೊತೆಗೆ ಅವರು ಕೈ ಜೋಡಿಸಿ ಹಾಂ ಎಂಕರೇಜ್ ಮಾಡಿ ಮಾಡಿರ್ತಾರೆ. ಅದಕ್ಕೆ ನಿಮಗೆ ತುಂಬ thanks ಅನ್ನು ಹೇಳ್ತೀನಿ. ಹಾಗೆ ಈಗ ಹೊಸದಾಗಿ ಬಂದಿರುವಂತಹ ನನ್ನ ಕ್ಲೋಸ್ ಫ್ರೆಂಡ್ಸು, ಅಕ್ಕವರಾಗಿರ್ಬೋದು, ತಂಗಿಯವರಾಗಿರ್ಬೋದು, ಅಮ್ಮನವರಾಗಿರ್ಬೋದು, ಇವರೂ ಅಷ್ಟೇ ನಾನು ನೋಡೇ ಚಾಯ್ಸ್ ಮಾಡ್ಕೊಂಡಿದ್ದೀನಿ ಚಾಯ್ಸ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಇನ್ನು ಮುಂದೆ ಈಗ ಕೆಲವೊಂದು ಕಾರ್ಯಕ್ರಮಗಳು ಮಾಡ ಹೊಸಪೇಟೆ ಕ್ಲಬ್ ಆಗಿರ್ಬೋದು, ಹೊಸಪೇಟೆ ಕ್ಲಬ್ಬಿಂದನೂ ನಮಗೆ ತುಂಬ ಸಪೋರ್ಟು. ಹಾಗೆ ಸೆಂಟ್ರಲ್ ನಮ್ಮ ಗಂಗಾವತಿ ಸೆಂಟ್ರಲ್ ಕ್ಲಬ್ ಆಂಜನೇಯ ಸರಿಂದನೂ ತುಂಬ ಸಪೋರ್ಟ್ ನಮಗೆ. ಹಾಗಾಗಿ ಇವರಿಗೆಲ್ಲ ತುಂಬ ಧನ್ಯವಾದಗಳನ್ನು ಹೇಳ್ಕೊಳ್ತೀನಿ. ಅದೇ ರೀತಿ ಇನ್ನೂ ಹೊಸ ಕ್ಲಬ್ಸ್ ಮಾಡಬೇಕಂತ ನಮ್ಮ ಮನಸ್ಸಲ್ಲಿದೆ, ಮಾಡ್ತೀವಿ. ಅದೇ ರೀತಿ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಇನ್ನು ಇನ್ನೂ ಕೆಲವೊಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗಲಿ, ಕೆಲವೊಂದು ಪ್ರೋಗ್ರಾಮ್ಸಲ್ಲಿ ಎಲ್ಲ ನಿಮ್ಮೆಲ್ಲರ ಸಪೋರ್ಟಿಂದ ನಾವು ಮಾಡ್ಕೊಂಡು ಹೋಗ್ತೇವೆ ಅಂತ ಧನ್ಯವಾದಗಳನ್ನು ಹೇಳ್ತೀನಿ.
ಬೇಡಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮ ನಮ್ಮ ರೋಟರಿ ಕ್ಲಬ್ ನಮ್ಮ ಗಂಗಾವತಿ ಯಾವಾಗಲೂ ಹೆಸರಾಂತಾಗಿರ್ತಕ್ಕಂತಹ ಒಂದು ರೈಸ್ ಬೌಲ್ ಅಂತ ಹೇಳಿ, ಸೊ ಇದನ್ನು ಒಂದು ಅಂಶವನ್ನು ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ವರ್ಷದಿಂದ ನಾನು ರೋಟರಿ ಅವರ ಸೇವೆಯನ್ನು ನೋಡ್ತಾ ಇದ್ದೀನಿ. ಸೊ ಒಂದು ಇಂಪ್ರೆಸಿವ್ ಈ ಒಂದು ಸಂಸ್ಥೆಯಾಗಿದೆ. ಆಕ್ಚುಲಿ ಎರಡು ಮೂರು ವರ್ಷದ ಹಿಂದೆಗಡೆನೆ ಸೇರ್ಕೋಬೇಕು ಅನ್ನೋದಿತ್ತು. ಇದಕ್ಕಿಂತ ಮುಂಚೆ ಕೂಡ ಒಂದೆರಡು ಸಾರಿ ನಮಗೆ ಆಫರ್ ಆಗಿತ್ತು. ಆದರೆ ನಮ್ಮ ಒಂದು ಬಿಸಿ ಶೆಡ್ಯೂಲ್ ಅಂತ ಹೇಳ್ಬೋದು, ಆಗ್ಲಿಕ್ಕಿಲ್ಲ, ಆಗಿದ್ದಿಲ್ಲ. ಆದರೆ.
ನಮ್ಮ ಗೀತಾ ಮೇಡಮ್ ಅವ್ರಿಗೆ ಇಲ್ಲ ಅಂತ ಹೇಳಲಿಕ್ಕಾಗಿಲ್ಲ. ಸೊ ಇದು ಒಂದು ಪ್ಲಸ್ ಪಾಯಿಂಟ್ ಇದೆ ಅಂತ ಹೇಳಿ ಈ ಒಂದು ರೋಟರಿಯಲ್ಲಿ ಇವತ್ತು ನಾವು ಜಾಯಿನ್ ಆಗಿ ನ್ಯೂ ಕಮರ್ಸ್ ಅಂತ ಹೇಳಿ ಒಂದು ಬ್ಯಾಡ್ಜ್ ಅನ್ನು ಮೇಡಮ್ ಅವರು ಕೊಟ್ಟಿದ್ದಾರೆ. ತುಂಬಾ thank you. ಇನ್ನು ಮುಂದೆ ನಮ್ಮ ಒಂದು ಸದಸ್ಯತ್ವದಲ್ಲಿ ಉತ್ತಮ ಮತ್ತು ಒಳ್ಳೆ ಮೌಲ್ಯಾಧಾರಿತ ಕಾರ್ಯಗಳನ್ನು ನಮ್ಮ ರೋಟರಿ ರೈಸ್ ಬೌಲ್ ಕ್ಲಬ್ಬಿಗೆ ನಾವು ಕೊಡಬೇಕು ಅಂತ ಹೇಳಿ ನಾನು ಆಶೆಯನ್ನು ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗಿರಲಿ. ನಾನು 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 ಅಂತ ಹೇಳಿದ್ರೆ ಅದು ಸರಿಯಾದ ವರ್ಕೌಟ್ ಆಗಲ್ಲ ಅಂತ ಹೇಳಿ ಅನ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಮ್ಮೆಲ್ಲರ ಏನ್ ಟೀಮ್ ಇದೆ, ನಾವೆಲ್ಲರೂ ಸೇರ್ಕೊಂಡು ಒಂದಾಗಿ ಒಂದು ಟೀಮ್ ವರ್ಕ್ ಅನ್ನು ನಾವು ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ.
Is here and uh, past uh, state governor Anjana Viju and newly inducted all uh, sportive members. Thanks a lot for getting into our Rotary Club, and I wish you all the best. Sir, I promise you within two weeks we are going to start Interact Club in Madam. Last year also I told we give one Rotaract on Interact on the Transgender Club from this sponsored, is going to sponsored by this club. That also I give. And one blind club from different. ನೀವು ಎಲ್ಲ ಬಂದಿದ್ದೀರಾ, ನೀವಂತೂ ಸ್ಪೋರ್ಟಿವ್ ಆಗಿದ್ದೀರಿ ಮೇಡಮ್, ಚೆನ್ನಾಗೆಲ್ಲ ಎಂಕರೇಜ್ ಮಾಡಿದ್ರು. ನೆಗಡಿ ಚೆನ್ನಾಗಿ ಬಂದು ಇವತ್ತು ಭಾಳ ಜನಕ್ಕೆ ಗೊತ್ತಿಲ್ಲ, ಕ್ಲಾಸ್ ಹೊಡಿಯಕ್ಕೆ ನಾವು ಹೋಗಿ ಬೈದ್ರು ಸುತ್ತ ಅವ್ರು ಕ್ಲಾಸ್ ಹೊಡಿತಾ ಇಲ್ಲ. ಆ ಥರ ಇದೆ ಈ ರೋಟರಿ ಕ್ಲಬ್ಬು. ನಾನು ಇದ್ದಿದ್ದು ಹೇಳ್ತೀನಿ ಓಪನ್ because we are tribal friends. ಯಾವಾಗ ಹೊಡಿಬೇಕು ಹೊಡಿತಾ ಇಲ್ಲ ನಮ್ಮ ಹೊಡಿತಾ ಅಂತ ಹೇಳಿ ಪಾಪ ಮೇಡಮ್ ಸುತ್ತ ಬಂದು ಅವ್ರು ಹೇಳಿದ್ರು. ಈಗ ಇನ್ಮ್ಯಾಗ ಯಾರೇ ಬರಲಿ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಕ್ಲಾಸ್ ಹಾಕೋದು ನಿಮ್ಗೆ ಹೇಳಲ್ಲ, ನಿಮಗೆಲ್ಲ ಎಲ್ಲ ಆಕ್ಟಿವೇಟ್ ಆಗುತ್ತೆ ಒಳಗೆಲ್ಲ ಟಿಶ್ಯೂ ಗಿಶ್ಯೂ ಎಲ್ಲ ಬ್ಯಾಕ್ಟೀರಿಯಾಸ್ ಎಲ್ಲ ಇದು ಆಗುತ್ತೆ, ಸ್ಪೋರ್ಟಿವ್ ಆಗ್ತೀರಾ, ನಕ್ಕರೆ ಎಲ್ಲ ಟಿಶ್ಯೂ ಬರ್ತದೆ ನಿಮಗೆಲ್ಲ, ಚಿಂತೆ ಡೆವಲಪ್ ಆಗುತ್ತೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು scientifically it's good for your health. ಯಾವಾಗ ನಕ್ಕಂತ ಇರಬೇಕು, ಕ್ಲಾಸ್ ಹಾಕ್ಕೊಂತಾನೆ ಇರಬೇಕು. That is Rotary. ಸುಮ್ಮನೆ ಬಂದು ಕೂತ್ಕೊಂಡು ಹೋದ್ರೆ ಯೋಗ ಮಾಡೋದು ಹೋದ್ರೆ ಏನು ಉಪಯೋಗ ಆಗಲ್ಲ. ಕಲೀರಿ, ಇದು ಮೂರನೇ ವರ್ಷ ಸ್ಟೆಪ್ಪಿಂಗ್ ಬಿಗಿನಿಂಗ್ ನಿಮಗೆಲ್ಲ. ಅದನ್ನೆಲ್ಲ ಹೇಳಿ ಸಾಕಾಯ್ತು, ಇನ್ಮ್ಯಾಗ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ. ಚೆನ್ನಾಗಿ ಡೆವಲಪ್ ಮಾಡಿ. ಈಗೆಲ್ಲ ಬಂದ್ರಲ್ಲ ಇವರೆಲ್ಲ ತೊಗೊಳ್ತಾರೆ ನಿಮಗೆಲ್ಲ ಆರೋಗ್ಯಕ್ಕೆ, ಅವ್ರಿಗೆಲ್ಲ ಗುಡ್ಡಿ ಚಮಚ ಕೊಟ್ಬಿಡ್ತೀನಿ ಅವ್ರಿಗೆ ಆ ಥರ ಇರೋದು. ಅದಕ್ಕೆ ಚೆನ್ನಾಗಿ ಡೆವಲಪ್ ಮಾಡಿ. ಪ್ರತಿ ತಿಂಗಳ ಎರಡು ಪ್ರಾಜೆಕ್ಟ್ ಆಗಲೇಬೇಕು. ಆ ದುಡ್ಡಿದ್ದು ನನ್ನ ನನ್ನ ಹೆಡೇಕು ಸ್ಪಾನ್ಸರ್ ಕೂತ್ಕೊಂಡ್ಬರೋದು ನಾನು big beggar for other community services ಮಾಡಿ ನಿಂತು ಮಾಡೋದು ನಿಮ್ಮ ಕೆಲಸ. ಎಲ್ಲ ಇಡೀ ನಮ್ಮ ತ್ರೀ ಒನ್ ಸಿಕ್ಸ್ ಜೀರೋ ತ್ರೀಗೆ ಎಲ್ಲಕ್ಕಿಂತ ಹೈಯೆಸ್ಟ್ ಮಾಡೋದು ನಾವು. ರೋಟರಿ ಎಷ್ಟು ಮಾಡಿದ್ವಿ ಗೊತ್ತಾ? ಲಾಸ್ಟ್ ಇಯರು ಅರವತ್ತೇಳು ಪ್ರಾಜೆಕ್ಟ್ ಮಾಡಿದ್ವಿ ನಾವು. ದೀಪಕ್ ದೀಪಕ್ ಮಾಡಿದ್ದು ಇವಾಗ ಕ್ಲಾಸ್ ಆಗ್ತಾ ಇದೆ. ನಾವು ಇದು ಕ್ಲಾಸ್ ಹಾಕ್ತಾರೆ, ಇದು ಅರವತ್ತೆಂಟು ಕ್ಲಬ್ ಅರವತ್ತೆಂಟು ಪ್ರಾಜೆಕ್ಟ್ ಆ ಬೇಕು, ಸಾಕಷ್ಟು ಹಳ್ಳಿಗಳಿದಾವೆ. ಇನ್ನ ಎರಡು ಮೂರು ರೋಟರಿ ಕ್ಲಬ್ ಸ್ಪಾನ್ಸರ್ ಮಾಡ್ಬೇಕು ನೀವು. ಆಮ್ಯಾಗಿಲ್ಲ ನಮ್ಮ ಅಧ್ಯಕ್ಷ ಸಹ ಇದ್ದಾರೆ, ನಲವತ್ತು ವರ್ಷದ ಕ್ಲಬ್ ಅವರು, ಅವ್ರದ್ದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿ, ಅವರು ಸ್ವಲ್ಪ ಮಲಗಿದ್ದಾರೆ, ಅವರು ಸ್ವಲ್ಪ ನೀವು ಎಬ್ಬಿಸ್ರಿ. Okay, thank you. ಏನೇ.
ಯೂತ್ ಮತ್ತು ವುಮೆನ್. ಯಾಕೆಂದರೆ ಯೂತ್ ಯಾಕೆ ಬೇಕು ಅಂತಂದರೆ ಈಗಿನ ಒಂದು ನಮ್ಮ ರೋಟರಿ ಜನಸಂಖ್ಯೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅವರೇಜಾಗಿ ನಾವು ಕನ್ಸಿಡರ್ ಮಾಡಿದಾಗ ಫಿಫ್ಟಿ ಇಯರ್ಸ್ ಲೆವೆಲ್ನಲ್ಲಿದ್ದಾರೆ. ಅವ್ರು ಫಿಫ್ಟಿ ಇಯರ್ಸ್ ಅವರೇಜ್ ಕನ್ಸಿಡರೇಷನ್ ಮಾಡಿ ಮುಂದೆ ಅದು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ನಮ್ಮ ಏಜ್ಗಳು ಕಡಿಮೆ ಆಗಲ್ಲ. ಯೂತ್ ಬಂದರೆ ಏನಾಗುತ್ತೆ ಅಂದರೆ ಇಪ್ಪತ್ತೈದು ವರ್ಷದ ಮೇಲಿನವರೆಲ್ಲರೂ ನಮ್ಮ ರೋಟರಿ ಸಂಸ್ಥೆಗೆ ಜಾಯಿನ್ ಆಗ್ಬೋದು. ಅವ್ರು ಬಂದರೆ ಅವ್ರು ಬಂದು ಜಾಯಿನ್ ಆಗಿ ಸರ್ವಿಸ್ ಮಾಡಿದ್ರೆ ರೋಟರಿ ಸಂಸ್ಥೆಗೆ ಒಂದು ಸಪೋರ್ಟ್ ಸಿಕ್ಕಂಗಾಗತ್ತೆ. ಹಾಗೆ ಹೆಣ್ಮಕ್ಳು ಲೇಡಿ ಪವರ್ ನಮಗೆ ಬೇಕು. ಯಾಕಂದರೆ ಎಲ್ಲ ಕಡೆ ನಾವು ಹೇಳ್ಕೊತೀವಿ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ. ಅದೇ ಥರ ನಮ್ಮ ರೋಟರಿಯಲ್ಲೂ ಸಹ ಹೆಣ್ಮಕ್ಳು ಬಂದು ಮೆಂಬರ್ ಆಗಿ ಸೇವೆಯನ್ನು ಮಾಡ್ಬೋದು. ಯಾಕೆಂದರೆ ಹೆಣ್ಮಕ್ಳು ಎಲ್ಲಿ ವರ್ಕ್ ಮಾಡ್ತಾ ಇರ್ತಾರೋ ಅಲ್ಲಿ ಟ್ರಸ್ಟ್ ಅನ್ನೋ ಒಂದು ಪದಕ್ಕೆ ಬೆಲೆ ಇರುತ್ತೆ. ಹಾಗಾಗಿ ಹೆಣ್ಮಕ್ಳು ಹೆಚ್ಚಿಗೆ ನಮಗೆ ಸದಸ್ಯರಾದಷ್ಟು ರೋಟರಿಗೆ ಒಂದು ರೋಟರಿ ಸಂಸ್ಥೆಯು ಒಂದು ಬಲಿಷ್ಠಗೊಳ್ಳುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇವಲ ಇದು ಎರಡನೇ ವರ್ಷ ರನ್ನಿಂಗು. ಈಗ ಇಲ್ಲಿ ತನಕ ಕೇವಲ ಎಪ್ಪತ್ತೈದು ದಿನಗಳು ಈ ವರ್ಷದಲ್ಲಿ ನಾವು ಕಳೆದಿದ್ದೀವಿ. ಇನ್ನು ಇನ್ನೂರ ತೊಂಬತ್ತು ದಿನಗಳು ನಮ್ಮಲ್ಲಿದೆ. ನಮಗೆ ನಮಗೆ ಕೊಡೋ ಅವಧಿ ಜುಲೈ ಫಸ್ಟಿಂದ ಜೂನ್ ಮೂವತ್ತರ ತನಕ ಮಾತ್ರ. ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಾವು ಸಂಸ್ಥೆಯ ಅಧ್ಯಕ್ಷರಾಗಿ ನಾವು ಏನು ಸರ್ವಿಸ್ ಮಾಡಬೇಕು, ಒಂದು ನಮ್ಮ ಏನು ನಾವು ಕನಸಿಟ್ಕೊಂಡು ಬಂದು ಅಧ್ಯಕ್ಷಗಿರಿ ತಗೊಂಡಿರ್ತೀವಿ, ಆ ಕನಸನ್ನ ನನಸು ಮಾಡ್ಕೋಬೇಕಾದ ಪರಿಸ್ಥಿತಿ ಕೇವಲ ನಮ್ಗೆ ಒಂದು ವರ್ಷದಲ್ಲಿರುತ್ತೆ. ಹಾಗಾಗಿ ನಾನು ನಮ್ಮ ಅಧ್ಯಕ್ಷರಲ್ಲಿ, ಕಾರ್ಯದರ್ಶಿಗಳಲ್ಲಿ ಮತ್ತು ನಿಮ್ಮೆಲ್ಲ ಸದಸ್ಯರೆಲ್ಲ ಕೇಳೋದೇನಪ್ಪ ಅಂದರೆ, ಈ ಒಂದು ದಿನನೂ ಎಲ್ಲೂ ವೇಸ್ಟ್ ಮಾಡಕ್ ಹೋಗಬೇಡಿ. ಯಾಕೆಂದರೆ ಹೋಗಿರೋ ಟೈಮ್ ಮತ್ತೆ ನಮಗೆ ಬರೋದಿಲ್ಲ. ಹಾಗಾಗಿ ನೀವು ಏನು ಮಾಡಬೇಕು, ಏನು ಸರ್ವಿಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರ ಅದನ್ನು ಹೆಜ್ಜೆ ಇಟ್ಟು ಮುಂದೆ ಹೆಜ್ಜೆ ಇಟ್ಟು ಸರ್ವಿಸ್ ಮಾಡಿ ನಿಮ್ಮ ಒಂದು ಕನಸನ್ನ ನನಸು ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಈಗ ಒಂದು ಟೂ ಮಂತ್ಸಲ್ಲಿ ಹೆಲ್ತಿಗೆ ಸಂಬಂಧಪಟ್ಟಿರೋ ಒಂದು ಸರ್ವಿಸ್ ಮಾಡಿದ್ದಾರೆ, ಎಜುಕೇಷನ್ ಸಂಬಂಧಪಟ್ಟಿರೋ ಒಂದು ಸರ್ವಿಸ್ ಮಾಡಿದ್ದಾರೆ, ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಿರೋ ಸರ್ವಿಸ್ ಮಾಡಿದ್ದಾರೆ. ಅತ್ಯಮೋಘವಾಗಿ ನಿಮ್ಮ ಗಂಗಾವತಿ ರೈಸ್ ಬೌಲ್ ಕ್ಲಬ್ ಎಲ್ಲ ಒಬ್ಬ ಹೆಣ್ಮಕ್ಳ ಒಂದು ಕ್ಲಬ್ ಯಶಸ್ವಿಯಾಗಿ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ. ಈಗ ಇಷ್ಟು ದಪ್ಪ ಬುಕ್ಲೆಟ್ ಇದೆ. ನಿಮ್ಮ ಟರ್ಮ್ ಮುಗಿಯೋಷ್ಟೊತ್ತಿಗೆ ಇಷ್ಟು ದಪ್ಪ ಬುಕ್ಲೆಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಹೆಣ್ಮಕ್ಳು ಅಂದ್ಕೊಂಡಿದ್ದನ್ನ ಸಾಧಿಸ್ತಾರೆ. ಅದಕ್ಕೆ ಎಕ್ಸಾಂಪಲ್ ನನ್ನ ಪಕ್ಕದಲ್ಲಿದ್ದಾರೆ.
ನಾ ಯಾಕೆಂದರೆ ಅವರ ಒಂದು ಇನೋ ಇನೋವೇಷನ್ ಆಗಿರ್ಬೋದು, ಕ್ರಿಯೇಟಿವಿಟಿ ಇರ್ಬೋದು, ಮಾಡಬೇಕು ಅನ್ನೋ ಛಲ ಇರ್ಬೋದು, ಗಂಡಸರಲ್ಲಿ ಇರುತ್ತೆ, ನಾನು ಇರಲ್ಲ ಅಂತ ಹೇಳಲ್ಲ, ಆದರೆ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ. ಹಾಗಾಗಿ ಅವ್ರು ಹೇಳಿದ ಮಾತನ್ನ ನಾವು ಕೇಳ್ಕೊಂಡು ಹೋಗ್ಬಿಟ್ರೆ ಯಶಸ್ಸು ಕಾಣ್ತೀವಿ. ಈಗೇನು ನಾನು ಅಫಿಷಿಯಲ್ ವಿಸಿಟ್ಗಳಿಗೆ ಎಲ್ಲ ಕಡೆ ಬರ್ತಿದ್ದೀನಿ, ಡೇಸ್ ಮಾತ್ರ ಇಂಥ ದಿವಸ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ ತಯಾರಿ ಅವ್ರದ್ದೇ, ಮೇಡಮ್ ಅವ್ರದ್ದೇ ಕಂಪ್ಲೀಟ್ ತಯಾರಿ. ಯಾಕೆಂದರೆ ನಾವು ಬೇರೆ ಕಡೆ ಎಲ್ಲ ನಮಗೆ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಏನು ಡೆವಲಪ್ಮೆಂಟ್ಗಳು ಮಾಡೋವಂಥದ್ದು ಇರ್ಬೋದು, ಏನಾದ್ರು ಇರ್ಬೋದು, ಅದರಲ್ಲಿ ನಾವು ಭಾಗಿಯಾಗಿರ್ತೀವಿ. ಇದಕ್ಕೆ ನಮಗೆ ಟೈಮ್ ಕೊಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ನಮ್ಮ ಇನ್ ಬ್ಯಾಕ್ ಸಪೋರ್ಟ್ ಆಗಿ ಅವ್ರು ನಿಂತು ನಮಗೆ ಎಲ್ಲ ರೀತಿಯಲ್ಲೂ ನಮ್ಗೆ ಸಪೋರ್ಟ್ ಮಾಡಿ ಏನೇನು ಅಫಿಷಿಯಲ್ ವಿಸಿಟ್ ಏನು ಮಟೀರಿಯಲ್ ಬೇಕು ಆ ಮಟೀರಿಯಲ್ನೆಲ್ಲ ಅವರು ರೆಡಿ ಮಾಡಿಟ್ಟು ನಮ್ಮ ಜೊತೆ ಬಂದು ಈ ಒಂದು ಯಶಸ್ಸನ್ನ ಕೊಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ಅವ್ರಿಗೆ ಕೈ ತಾಕ್ಸ್ಕೊಡ್ತೀನಿ. ಇದೇ ತಿಂಗಳು ಸಾರಿ ನೆಕ್ಸ್ಟ್ ಮಂತ್ ನವೆಂಬರ್ ಎರಡನೇ ತಾರೀಕು ಹೊಸಪೇಟೆನಲ್ಲಿ ರೋಟರಿ ಫೌಂಡೇಶನ್ ಸೆಮಿನಾರ್ ಇರುತ್ತೆ. ಆ ಸೆಮಿನಾರ್ಗೆ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡಿಕೊಡ್ರಿ. ಹೊಸ ಸದಸ್ಯರನ್ನ ಸೆಮಿನಾರಿಗೆ ಕರ್ಕೊಂಡು ಬನ್ನಿ. ಯಾಕೆಂದರೆ ಹೊಸ ಸದಸ್ಯರಿಗೆ ಅವರು ಮೇಡಮ್ ನಿಮ್ಗಳಿಗೆ ನನ್ನ ನನ್ನ ಒಂದು ಏನು ಸಜೆಷನ್ ಅಂದರೆ, ಸದಸ್ಯರಾಗಿ ನೀವು ಬಂದ ಕೂಡಲೇ ರೋಟ್ರಿ ಏನು ಅನ್ನೋದು ತಿಳಿಯೋದು ಕಷ್ಟ ಆಗುತ್ತೆ. ಕೆಲವಾರು ತಿಂಗಳುಗಳು ಒಂದು ವರ್ಷ ಕಳೆದ ಮೇಲೆ ನೀವು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆದಾಗ ಮಾತ್ರ ರೋಟ್ರಿ ಅಂದ್ರೇನು, ನಾವು ಸೇರಿದ್ದು ಏನಕ್ಕೆ, ನಾವು ಸೇರಿದ್ದಕ್ಕೆ ನಮಗೆ ತಕ್ಕ ಒಂದು ರಿಸಲ್ಟ್ ಸಿಗ್ತಾ ಏನು ಅನ್ನೋದು ನಿಮಗೆ ಸಿಗುತ್ತೆ. ಅದೇ ರೀತಿ ನೀವುಗಳು ಡಿಸ್ಟ್ರಿಕ್ಟ್ ಈವೆಂಟ್ಸಿಗೆ ಕಂಪಲ್ಸರಿಯಾಗಿ ಅಟೆಂಡ್ ಮಾಡಬೇಕು. ಡಿಸ್ಟ್ರಿಕ್ಟ್ ಈವೆಂಟ್ಸಿಗೆ ಅಟೆಂಡ್ ಮಾಡಿದಾಗ ನಮ್ಮ ರೋಟ್ರಿಯ ಏನೇನು ಅಪ್ಡೇಟ್ಸ್ ಇದೆ, ಈಗ ಏನು ಆಗ್ತಾ ಇದೆ ಎಲ್ಲ ಇನ್ಫಾರ್ಮೇಷನ್ಸು ನಿಮಗೆ ಸಿಗುತ್ತೆ. ಮೊನ್ನೆ ಲಾಸ್ಟ್ ಸೆಪ್ಟೆಂಬರ್ ಸೆವೆಂತು ನೆಲ್ಲೂರಲ್ಲಿ ಮೆಂಬರ್ಶಿಪ್ ಸೆಮಿನಾರ್ ಆಯಿತು, ಅತ್ಯಂತ ಯಶಸ್ವಿಯಾಗಾಯಿತು. ಈಗ ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕು ಹೊಸಪೇಟೆನಲ್ಲಿ ರೋಟರಿ ಫೌಂಡೇಶನ್ ಸೆಮಿನಾರ್ ಮಾಡ್ತಾ ಇದೀವಿ, ಹಾಗೆ ಪಲ್ಸ್ ಪೋಲಿಯೋ ಸೆಮಿನಾರ್ ಮಾಡ್ತಾ ಇದ್ದೀವಿ. ಅದಕ್ಕೂ ಸಹ ನೀವೆಲ್ಲರೂ ಆಗಮಿಸಿ. ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮ ರೋಟರಿ ಸಂಸ್ಥೆ ಪೋಲಿಯೋ ರೋಗವನ್ನು ನಿರ್ಮೂಲನೆ ಮಾಡೋದಕ್ಕೋಸ್ಕರ ಪಣ ತೊಟ್ಟು ಅವ್ರು ಹೆಜ್ಜೆ ಇಡಬೇಕಾದ್ರೆ ಎಲ್ಲರೂ ಬೈದರು, ರೋಟರಿ ಸಂಸ್ಥೆಗೆ ನಿಜವಾಗ್ಲೂ ಬುದ್ಧಿ ಇಲ್ಲ, ಸುಮ್ಮನೆ ಟೈಮು ದುಡ್ಡು ಎರಡನ್ನೂ ವೇಸ್ಟ್ ಮಾಡ್ತಿದ್ದಾರೆ ಅಂತ. ಆದರೆ ಇವತ್ತು ನಮ್ಮ ರೋಟರಿ ಸಂಸ್ಥೆ ಅದರಲ್ಲಿ hundred ninety nine point nine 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 percent ಯಶಸ್ಸು ಕಂಡಿದ್ದೀವಿ. ನಮ್ಮ ಪ್ರಪಂಚದಲ್ಲಿ ಕೇವಲ ಎರಡು ದೇಶಗಳು ಬಿಟ್ಟು ಇನ್ಯಾವ ದೇಶಗಳಲ್ಲೂ ಸಹ ಪೋಲಿಯೋ ರೋಗ ಇಲ್ಲ. ಎಸ್ಪೆಷಲಿ ನಮ್ಮ ಇಂಡಿಯಾ ದೇಶದಲ್ಲಿ ಎರಡು ಸಾವಿರದ ಹನ್ನೊಂದರಿಂದ ಇವತ್ತಿನ ತನಕ ಒಂದು ಪೋಲಿಯೋ ರಿಪೋರ್ಟ್ ಆಗಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಪೋಲಿಯೋ ಫ್ರೀ ಇಂಡಿಯಾ ಅಂತೇಳಿ ಸರ್ಟಿಫಿಕೇಟು ಸಹ ಕೊಟ್ಟಿದ್ದಾರೆ.
ಈ ಒಂದು ಪೋಲಿಯೋಗೆ ನಾವೇನು ಎರಡು ಹನಿ ನಾವು ಬಳಸ್ತೀವಿ, ಮಕ್ಕಳಿಗೆ ಹಾಕ್ಲಿಕ್ಕೆ ಎರಡು ಹನಿ ಬಳಸ್ತೀವಿ. ಆ ಎರಡನಿ ಯಾವತ್ತಿಂದ ನಮ್ಮ ರೋಟರಿ ಸಂಸ್ಥೆ ಪೋಲಿಯೋ ರೋಗವನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೆಜ್ಜೆ ಇಡ್ತೋ ಅವತ್ತಿಂದ ಇವತ್ತಿನ ತನಕನೂ ಆ ಎರಡು ಹನಿ ವೆಚ್ಚವನ್ನ ನಮ್ಮ ರೋಟರಿ ಸಂಸ್ಥೆನೇ ಭರಿಸ್ಕೊಂಡು ಬರ್ತಾ ಇದೆ. ತಾವುಗಳಿಗೆ ಚಪ್ಪಾಳೆ ಹೊಡಿಲೇಬೇಕು. ಯಾಕೆಂದ್ರೆ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ನಲವತ್ತು ವರ್ಷಗಳಿಂದ ಪ್ರಪಂಚದಾದ್ಯಂತ, ನಾನು ಬರೀ ಇಂಡಿಯಾದೊಂದೇ ಹೇಳ್ತಾ ಇಲ್ಲ, ಪ್ರಪಂಚದಾದ್ಯಂತ ಮಕ್ಕಳಿಗೆ ಹಾಕುವ ಎರಡು ಹನಿ ಪೋಲಿಯೋ ಡ್ರಾಪ್ಸ್ನ ವೆಚ್ಚವನ್ನ ನಮ್ಮ ಸಂಸ್ಥೆ ಭರಿಸ್ಕೊಂಡು ಬರ್ತಾ ಇದೆ. ನಾವು ಕೊಡೋ ಹಣ ಎಲ್ಲೂ ವೇಸ್ಟ್ ಆಗೋದಿಲ್ಲ. ನಾವೇನೀಗ ಎವ್ರಿ ಇಯರ್ ಆನ್ಯುವಲ್ ಫೀಸ್ ಅಂತ ನಾವು ಕೊಡ್ತೀವಿ, ಆ ಫೀಸ್ನ ನಾವು ಯಾವುದೋ ಒಂದು ವಿಚಾರಕ್ಕೆ ನಾವು ದಾನ ಮಾಡಿದ್ದೀವಿ, ಡೊನೇಷನ್ ಕೊಟ್ಟಿದ್ದೀವಿ ಅಂದ್ಕೊಂಡು ನಾವು ಆ ಫೀಸ್ ಕೊಟ್ಟು ನಾವು ಇಲ್ಲಿ ಸರ್ವಿಸ್ ಮಾಡಬೇಕು. ನಮ್ಮ ರೋಟರಿ ಸಂಸ್ಥೆನಲ್ಲಿ ಹೇಗೆ ನಾವು ಸರ್ವಿಸ್ ಮಾಡಬೇಕು ಅಂದರೆ, ದೇವರು ನಮಗೆ ಕೊಟ್ಟಿರೋ ನಮ್ಮ ನಮ್ಮ ದುಡಿಮೆನಲ್ಲಿ ಸಮ್ ಪರ್ಸೆಂಟೇಜ್ನ ನಾವು ಸೇವೆಗೋಸ್ಕರ ವಿನಿಯೋಗ ಮಾಡಬೇಕು. ತನು ಮನ ಧನ ಮೂರೂ ಸಹ ನಮ್ಮ ರೋಟರಿ ಸಂಸ್ಥೆಗೆ ತಾವೆಲ್ಲರೂ ಕೊಟ್ಟರೆ ಅತ್ಯಂತ ಯಶಸ್ವಿಯಾಗಿ ನಮ್ಮ ರೋಟರಿ ಸಂಸ್ಥೆ ಇನ್ನು ಮುಂದೆಯೂ ಸಹ ಈಗ ಆಲ್ಮೋಸ್ಟ್ ನೂರ ಇಪ್ಪತ್ತ ಇಪ್ಪತ್ತು ವರ್ಷ ಕಳೆದು ನೂರ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವು ನಡೀತಾ ಇದ್ದೀವಿ. ಫೆಬ್ರವರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐದರಲ್ಲಿ ಕೇವಲ ನಾಲ್ಕು ಜನ ಮಿತ್ರರು ಸೇರಿ ಆರಂಭ ಮಾಡಿದ ನಮ್ಮ ಸಂಸ್ಥೆ ಇವತ್ತು ಪ್ರಪಂಚದಾದ್ಯಂತ ಇನ್ನೂರು ಹೆಚ್ಚಕ್ಕೂ ದೇಶಗಳಲ್ಲಿ ನಮ್ಮ ರೋಟರಿ ಸಂಸ್ಥೆ ಸೇವೆಯನ್ನು ಸಲ್ಲಿಸ್ತಾ ಇದೆ. ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ರೋಟರಿ ಸದಸ್ಯರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚಿಗೆ ನಾವು ಸದಸ್ಯರನ್ನ ಮಾಡಿ ರೋಟರಿ ಸಂಸ್ಥೆನ ಇನ್ನೂ ಮುನ್ನಡೆ ಮುನ್ನಡೆಗೆ ಸರ್ವಿಸ್ ವಿಚಾರದಲ್ಲಿ ಮುನ್ನಡೆಗೆ ತಗೊಂಡ್ಕೊಂಡು ಹೋಗೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಜನವರಿ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಮೈಸೂರಿನ ಸೈಲೆಂಟ್ ಶೋರ್ ರೆಸಾರ್ಟ್ ಅಲ್ಲಿ ನಮ್ಮ ರೋಟರಿಯ ನಲವತ್ತೆರಡು ನಲವತ್ತೆರಡನೇ ಡಿಸ್ಟ್ರಿಕ್ಟ್ ಕಾನ್ಫರೆನ್ಸ್ ನಡೀತಾ ಇದೆ. ತಾವುಗಳೆಲ್ಲರೂ ಆ ಕಾನ್ಫರೆನ್ಸ್ಗೆ ರಿಜಿಸ್ಟರ್ ಮಾಡಿಕೊಂಡು ಕಾನ್ಫರೆನ್ಸಿಗೆ ಅಟೆಂಡ್ ಆಗಿ ಆ ಕಾನ್ಫರೆನ್ಸ್ನ ಯಶಸ್ವಿ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ ಕಾನ್ಫರೆನ್ಸ್ನ ಉದ್ಘಾಟನೆಗೆ ಮೈಸೂರಿನ ಮಹಾರಾಜರು ಯದುವೀರ್ ಸರ್ ಬರ್ತಾ ಇದ್ದಾರೆ, ಬರ್ತೀವಿ ಅಂತೇಳಿ ಕನ್ಫರ್ಮ್ ಮಾಡಿದ್ದಾರೆ. ಹಾಗೆ ಒಂದು ಸೆಷನ್ಗೆ ನಮ್ಮ ಸಿನಿ ಆರ್ಟ್ ಕನ್ನಡದ ಸಿನಿ ಆರ್ಟಿಸ್ಟ್ ರಮೇಶ್ ಅರವಿಂದ್ ಅವರು ಸಹ ಬರ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಇನ್ನ ಒಂದು ಸೆಷನ್ನಿಗೆ ಜಯಪ್ರಕಾಶ್ ಕಾಬ್ರಾ ಅಂತ ಮುಂಬೈನವರವರು, ಅವರು ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ನ ಆ ಆ ಥರ ಫ್ಯಾಕಲ್ಟಿ ಅವರು, ಅವರು ಬಹಳ ಹ್ಯೂಮರಸ್ ಆಗಿ ಮಾತಾಡ್ತಾರೆ. ಅವರು ಸಹ ನಾವು ಆಲ್ರೆಡಿ ಕನ್ಫರ್ಮ್ ಮಾಡಿದ್ವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಮೂರನೇವರು ಬಂದು ಟ್ರಾನ್ಸ್ಜೆಂಡರು, ಬ್ಯಾಂಗ್ಳೂರ್ನವರವರು, ಅಕೈ ಪದ್ಮಶಾಲಿ ಅಂತೇಳಿ ಅವ್ರ ಹೆಸರು.
ಅವ್ರು she is P H D holder, she is a transgender activist ಅವರು. ಅವ್ರಿಗೂ ಸಹ ನಾವು ಅಪ್ರೋಚ್ ಮಾಡಿದಾಗ ನೂರಕ್ಕೆ ನೂರು ಬಂದೇ ಬರ್ತೀನಿ ನಾನು ಅಂತೇಳಿ ಅವರು ಕನ್ಫರ್ಮ್ ಮಾಡಿದ್ದಾರೆ. ನಾಲ್ಕನೇ ಅವರು ಬಂದು ಬ್ರಹ್ಮಕುಮಾರಿ ವಿದ್ಯಾಲಯದ ಶಿವಾನಿ ಮೇಡಮ್ ಅವ್ರನ್ನ ಅಪ್ರೋಚ್ ಮಾಡ್ತಾ ಇದ್ದೀವಿ. ಮೇ ಬಿ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಎಸ್ ಆರ್ ನೋ ಬರ್ತೀವಿ ಇಲ್ಲ ಅನ್ನೋ ರಿಸಲ್ಟ್ ನಮಗೆ ಸಿಗುತ್ತೆ. ಐದನೇದಾಗಿ ನಮ್ಮ ಸ್ಪೋರ್ಟ್ಸ್ ಆಕ್ಟಿವಿಟಿಯಿಂದ ಯಾರನ್ನೋ ಒಬ್ಬರಿಗೆ ಕರೆಸ್ಬೇಕು ಅಂತ ಅದನ್ನು ಸಹ ಹುಡುಕ್ತಾ ಇದ್ದೀವಿ. ಆರನೇ ಸೆಷನ್ಗೆ ನಮ್ಮ ಹಿರಿಯ ರೋಟರಿಯ ದಿಗ್ಗಜರನ್ನ ಯಾರನ್ನೊಬ್ಬರನ್ನ ಕರೆಸ್ಬೇಕು ಅಂತೇಳಿ ಅದನ್ನು ಸಹ ನಾವು ಟ್ರೈ ಮಾಡ್ತಾ ಇದ್ದೀವಿ. ಒಂದು ಎರಡು ಮೂರು ಕಡೆ ಆಲ್ರೆಡಿ ನಾವು ಅಪ್ರೋಚು ಮಾಡಿದ್ದೀವಿ. ಫಸ್ಟ್ ಡೇ ಸಾಯಂಕಾಲ ಎಂಟರ್ಟೈನ್ಮೆಂಟ್ಗೆ ಬೆಂಗಳೂರಿನ ಫೇಮಸ್ ಸವಾರಿ ಅನ್ನೋ ಒಂದು ಫ್ಯೂಷನ್ ಬ್ಯಾಂಡ್ ಒಂದು ಟೀಮ್ ಇದೆ. ಆ ಟೀಮ್ನವ್ರು ಬಂದು ನಿಮ್ಗೆಲ್ಲರಿಗೂ ಒಂದು ರಸದೌತಣವನ್ನ ಕೊಡ್ತಾರೆ.